ಈ ದಿನ ನಮ್ಮ ಸ್ವಗೃಹದಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆನ ಏರ್ಪಡಿಸಿದ್ವಿ. ಆ ಸ್ವಾಮಿ ಸತ್ಯನಾರಾಯಣ ಸ್ವಾಮಿ ಈ ಬಂದಿರೋರಿಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೋರ್ತಾ ಭಾಳ ಚೆನ್ನಾಗಿ ಪೂಜೆ ನಡೀತು. ಇದು ಸತ್ಯನಾರಾಯಣ ಸ್ವಾಮಿ ಪೂಜೆ ವಿಶೇಷ ಏನಂದರೆ, ನಮ್ಮ ಕೊರಟಗೆರೆ ತಾಲೂಕು ಗೃಹ ಮಂತ್ರಿಗಳಾದ ಪರಮೇಶ್ ಜಿ ಅವರು ಅವ್ರಿಗೆ ಯಾವುದೋ ಇನ್ನು ಮುಂದೆ ಅಡೆತಡೆಗಳು ಯಾವುದು ಬರದೇ ಇರದೆ ಅವರು ಅಧಿಕಾರನ ಅನುಭವಿಸ್ಕೊಂಡು ಹೋಗ್ಬೇಕು. ಅದೇ ಥರ ಮುಂದೆ ಅವರು ಸಿ ಎಮ್ ಆಗಬೇಕು. ಅವ್ರು ಹೇಗೆ ಅಂದರೆ ಸ ಒಳ್ಳೆ ಸಜ್ಜನ ರಾಜಕಾರಣಿ, ಅಂದರೆ ಧೀಮಂತ ನಾಯಕ. ಏನಂದರೆ ಅವರು ಯಾರನ್ನೂ ಎದುರಾಗೋದಿಲ್ಲ, ಎಲ್ಲರನ್ನೂ ಚೆನ್ನಾಗಿ ವಿಶ್ವಾಸ ತೆಗೆದುಕೊಂಡು ಹೋಗೋ ಒಬ್ಬ ಧೀಮಂತ ನಾಯಕ ಪರಮೇಶ್ ಜಿ ಅವರು. ಅವರ ನಾವು ಅವ್ರ ಜೊತೆ ಇರೋ ನಾವು ಅವರ ಮುಖಂಡರಾಗಿ ಮುಂದುವರಿಯೋಕ್ಕೆ ಅವರೇ ಕಾರಣ. ಒಳ್ಳೆ ನಮ್ಮನ್ನೆಲ್ಲ ಭಾಳ ಚೆನ್ನಾಗಿ ಸ್ಪಂದಿಸ್ತಾರೆ, ಚೆನ್ನಾಗಿ ನೋಡ್ಕೊತಾರೆ. ಅವರಿಂದ ನಮಗೆ ಯಾವುದೇ ಒಂದು ಇದಾಗಿಲ್ಲ. ನಮ್ಮ ಕೊರಟಗೆರೆ ತಾಲೂಕು ಜನಕ್ಕೆ ಇವತ್ತು ಅವರು ನಮಗೆ ಬೇಕೇ ಬೇಕು, ಇಡೀ ನಮ್ಮ ನಾಡಿಗೆ ಬೇಕು ಅವರು, ನಮ್ಮ ಕರ್ನಾಟಕ ನಾಡಿಗೆ ಅವರು ನಮಗೆ ಪರಮೇಶ್ವರ್ ಅವರು ಬೇಕೇ ಬೇಕು. ಯಾಕೆ ಅಂತಂದರೆ ಅಂಥ ರಾಜಕಾರಣಿಗಳಲ್ಲಿ ನೂರಕ್ಕೊಬ್ಬರು ಅಂಥ ಧೀಮಂತ ನಾಯಕನ ನಮ್ಮ ಕೊರಟಗೆರೆ ಆರಿಸಿರೋದೇ ಅವ್ರನ್ನ ನಮ್ಮ ಕೊರಟಗೆರೆ ತಾಲೂಕು ಪುಣ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ಥರ ನಮ್ಮ ಈಗ ನೀರಾವರಿ ಯೋಜನೆಯೊಳಗೆ ನಮ್ಮ ಹೇಮಾವತಿನ ಕೊರಟಗೆರೆ ತಗೊಂಬಂದಿದ್ದಾರೆ. ಎಲ್ಲ ನಮ್ಮ ರೈತರಿಗೆ ಬಾಂಧವ್ರಿಗೂ ಎಲ್ಲ ಒಳ್ಳೆಯದಾಗ್ತಿದೆ. ಅವರು ಮಾಡಿರೋ ಕೆಲಸಗಳು ಇವತ್ತು ಕೊರಟಗೆರೆಯಲ್ಲಿ ರಸ್ತೆಗಳು ಮಾಡೋಕ್ಕೆ ಕೆಲಸ ಇಲ್ಲ ಈಗ. ಯಾಕೆ ಅಂದರೆ ಎಲ್ಲ ಕಡೆ ರಸ್ತೆಗಳು ಆಗೋಗ್ಬಿಟ್ಟಿದೆ. ಸಣ್ಣ ಪುಟ್ಟ ಇನ್ನೊಂದು ಹತ್ತು ಪರ್ಸೆಂಟ್ ಕೆಲಸ ಇದೆ ಹೊರತು ನಮ್ಮ ಕೊರಟಗೆರೆಯಲ್ಲಿ ಅಭಿವೃದ್ಧಿ ಕೆಲಸ ಇಲ್ಲವೇ ಇಲ್ಲ. ಎಲ್ಲ ಮಾಡಿಬಿಟ್ಟಿದ್ದಾರೆ ಅವರು, ಎಲ್ಲ ಕೆಲಸನೂ ಚೆನ್ನಾಗಿ ಮಾಡಿದ್ದಾರೆ. ಅವರಿಗೆ ಆರೋಗ್ಯ ಕೊಡಲಿ ಹಾಗೂ ಎಲ್ಲ ನಮ್ಮ ಕೊರಟಗೆರೆ ಬಾಂಧವರಿಗೆ, ಮತ ಬಾಂಧವರಿಗೂ ಒಳ್ಳೆಯದಾಗಲಿ, ಕೊರಟಗೆರೆ ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಅಂತ ಹೇಳಿ ಆ ಸತ್ಯನಾರಾಯಣ ಸ್ವಾಮಿಯಿಂದ ಕೇಳಿಕೊಂಡು ನಮಗೂ ಹಾಗೂ ನಮ್ಮ ಕುಟುಂಬದವ್ರಿಗೂ, ನಮ್ಮ ಸ್ನೇಹಿತರಿಗೂ, ನಮ್ಮ ರೈತ ಬಾಂಧವ್ರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ತಾ ನಾನು ಈ ಒಂದು ಮಾತಾಡೋದಕ್ಕೆ ಇಷ್ಟಪಡ್ತೀನಿ.
ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ ಸತ್ಯನಾರಾಯಣ. ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ ಸತ್ಯನಾರಾಯಣ. ಮನವೆಂಬ ಮಂಟಪ ಬೆಳಗಾಗಿದೆ, ಹರಿನಾಮದ ಮಂತ್ರನೇ ತುಂಬಿದೆ. ಮನವೆಂಬ ಮಂಟಪ ಬೆಳಗಾಗಿದೆ, ಹರಿನಾಮದ ಮಂತ್ರನೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು.
ವಯಮಗ್ನೇರಮಾರಕಾः ತಿಷ್ಠಂತ ಮೇ ಬಂಧೌ स्तुहिश्रुतङ्गप्रसुतञ्जमानं मृगन्नवीमं सहस्रमुग्रम् दृढाचरित्रे रुद्रस्तवानो हन्यन्ते अस्मन्निव बन्धुधीराः परिर्मदानाजव्यागर्भिप्रभागहे एव पश्वादेव पशामिकाये बहुर्वेहिरायै बहुवाहिदिरायै बहुहिरण्यायै बहुहस्तिकायै बहुदासये नमो गणपतये नमः प्रमदपतये ನಮಸ್ತೆ ಸ್ತುನಂಭೋದರಾಯೇ ಗದಂಧಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರಮೂರ್ತಯೇ ನಮೋ ನಮಃ. ಪುರಾಣಿಕೋತ್ತಮರಾದ ಸೂತ ಮಹರ್ಷಿಯನ್ನು ನೋಡಿ ಕೇಳುವಂತವರಾದರು. ಎಲೈ ಮುನಿವರ್ಯರೇ, ಯಾವ ವ್ರತಾಚರಣೆಯಿಂದ ಯಾ ಅಥವಾ ಯಾವ ತಪಸ್ಸಿನಿಂದ ಅಭೀಷ್ಟವನ್ನು ಹೊಂದಬಹುದು, ಆ ಸಮಸ್ತವನ್ನು ಕೇಳಲು ಅಪೇಕ್ಷಿಸುತ್ತಿರುವ ನಮ್ಮಗಳಿಗೆ ಕೃಪೆಯಿಂದ ಹೇಳಬೇಕೆಂದು ಪ್ರಾರ್ಥಿಸಿದರು. ಈ ರೀತಿ ಪ್ರಶ್ನೆ ಮಾಡಿದ ಶೌನಕಾದಿಗಳನ್ನ ಕುರಿತು ಸೂತರು ನುಡಿಯುವರು. ಲೈ ಮುನಿಗಳಿರ, ಆಲಿಸಿರಿ. ಭಗವಂತನಾದ ಶ್ರೀಮನ್ನಾರಾಯಣನು ನಾರದರಿಂದ ಪೂರ್ವದಲ್ಲಿ ಇದೇ ರೀತಿ ಕೇಳಲ್ಪಟ್ಟವನಾಗಿ ಇದೇ ರೀತಿ ಕೇಳಲ್ಪಟ್ಟವನಾಗಿ ದೇವಋಷಿಯಾದ ನಾರದರಿಗೋಸ್ಕರ ಯಾವುದನ್ನು ಹೇಳಿದನೋ ಆ ಸಮಸ್ತವನ್ನು ಹಾಗೆಯೇ ನುಡಿಯುವೆನು. ಸಾವಧಾನಚಿತರಾಗಿ ಕೇಳಿರಿ. ಲೋಕಾನುಗ್ರಹ ಮಾಡಬೇಕೆ ಎಂಬ ಬಯಕೆಯಿಂದ ನಾರದರು ಸಮಸ್ತ ಲೋಕಗಳನ್ನು ಸುತ್ತುತ್ತಾ ಭೂಲೋಕಕ್ಕೆ ಬಂದರು. ಅನಂತರ ಅಲ್ಲಿ ನಾನಾ ವಿಧವಾದ ಕಷ್ಟಗಳಿಂದ ಕೂಡಿದಂಥ ಅನೇಕ ಯೋನಿಗಳಲ್ಲಿ ಉದ್ಭವಿಸಿದಂಥ ತಮ್ಮ ಪೂರ್ವಾರ್ಜಿತ ಕರ್ಮ ಫಲಗಳಿಂದ ಕಷ್ಟಪಡುತ್ತಲಿರುವಂತಹ ಸಮಸ್ತ ಪ್ರಜೆಗಳನ್ನ ನೋಡಿ ಈ ಸಂಕಷ್ಟವು ಯಾವುದರಿಂದ ಉಂಟಾಗುವುದೋ ತಮ್ಮ ಮನಸ್ಸಿನಲ್ಲಿ ಯೋಚಿಸಿ ಆಗ ವೈಕುಂಠವನ್ನ ತಲುಪಿಸಿದರು. ಅಲ್ಲಿ ಶುಭ್ರವುಳ್ಳವನಾಗಿಯೂ ನಾಲ್ಕು ತೋಳುಗಳುಳ್ಳವನಾಗಿಯೂ ಶಂಕು ಗದಾ ಪದ್ಮ ವನಮಾಲೆಗಳಿಂದ ಭೂಷಿಸಲ್ಪಟ್ಟವನಾಗಿಯೂ ಇರುವ ಕಮಲಾಪತಿಯನ್ನ ಕಂಡು ಸ್ತುತಿಸುವುದಕ್ಕೆ ಉಪಕ್ರಮಿಸಿದರು. ಎಲೈ ಅನಂತವಾದ ಪರಾಕ್ರಮವುಳ್ಳಂಥ ವಾಗ್ಮನಸ್ಸುಗಳಿಗೆ ಅಗೋಚರವಾದ ಆಕಾರವುಳ್ಳಂಥ ಆದಿಯೂ ಮಧ್ಯವೂ ಕೊನೆಯೂ ಇಲ್ಲದಂಥ ಗುಣಸ್ವರೂಪನಾದಂತಹ ಸಕಲ ಭೂತಗಳಿಗೂ ಮೊದಲನೆಯವದಾದಂತಹ ಭಕ್ತರ ಸಂಕಟವನ್ನು ಹೋಗಲಾಡಿಸ್ತಕ್ಕಂಥ ಎಲೈ ಸ್ವಾಮಿಯೇ, ನಿನಗೆ ನಮಸ್ಕಾರವು. ಈ ಪ್ರಕಾರ ನಾರದ ಮಹರ್ಷಿಯು ಸ್ತುತಿಸುವುದನ್ನ ಕೇಳಿ ಶ್ರೀಮನ್ನಾರಾಯಣನು ಇಂತೆಂದನು. ಎಲೈ ನಾರದ ಮಹರ್ಷಿಯೇ, ನಿನ್ನ ಮನಸ್ಸಿನಲ್ಲಿರುವುದೇನು? ಏತಕ್ಕೋಸ್ಕರ ಬಂದಂತವನಾದೆ? ಅದನ್ನು ಹೇಳಿದೆಯಾದರೆ ನಿನಗೆ ತಕ್ಕ ಸಮಾಧಾನವನ್ನ ಹೇಳುವೆನು. ಈ ರೀತಿ ಭಗವಂತನು ನುಡಿಯಲಾಗಿ ನಾರದರು ಹೇಳುವರು. ಎಲೈ ಭಕ್ತವತ್ಸಲನೇ, ಭೂಲೋಕದಲ್ಲಿ ಹುಟ್ಟಿದಂಥ ಸಕಲ ಮಾನವರು ತಮ್ಮ ತಮ್ಮ ಪಾಪಕರ್ಮಗಳಿಂದ ದಹಿಸಲ್ಪಡುತ್ತಿರುವರು. ಎಲೈ ಸ್ವಾಮಿಯೇ, ಸುಲಭದಲ್ಲಿ ಈ ಲೋಕ ಸಂಕಟವು ಹೇಗೆ ಪರಿಹಾರವಾಗುವುದೋ ಆ ಸಮಸ್ತವನ್ನು ಕೇಳಲು ಅಪೇಕ್ಷಿಸುತ್ತಿರುವೆನು. ನನ್ನಲ್ಲಿ ನೀನು ದಯೆತೋರಿ ಹೇಳುವವನಾಗು. ಈ ರೀತಿಯಾಗಿ ಕೇಳಿದ ನಾರದರನ್ನ ನೋಡಿ ಭಗವಂತನು ಹೇಳುವನು, ನಾರದರೇ, ಪ್ರಪಂಚ ಅನುಗ್ರಹಕಾಂಕ್ಷೆಯುಳ್ಳ ನೀನು ಚೆನ್ನಾಗಿ ಕೇಳಿದೆ. ಯಾವ ಕರ್ಮ ಮಾಡಿದರೆ ಮನುಷ್ಯನು ಅಜ್ಞಾನದಿಂದ ಬಿಡಲ್ಪಟ್ಟು ವಿಮುಕ್ತನಾಗುವನೋ ಆ ರಹಸ್ಯವನ್ನ ಹೇಳುವೆನು, ಕೇಳು. ಸ್ವರ್ಗ ಮರ್ತ್ಯ ಲೋಕಗಳಲ್ಲಿ ದುರ್ಲಭ್ಯವಾದ ಈ ಪುಣ್ಯಕರವಾದ ಒಂದು ವ್ರತವುಂಟು.
ಎಲೈ ಮಗುವೆ, ನನಗೆ ನಿನ್ನಲ್ಲಿರುವ ವಾತ್ಸಲ್ಯದಿಂದ ಈಗ ಅದನ್ನ ಪ್ರಕಾಶಪಡಿಸುವೆನು. ವಿದ್ಯುಕ್ತವಾಗಿ ಸ್ವಲ್ಪವೂ ಲೋಪವಿಲ್ಲದಂತೆ ಸತ್ಯನಾರಾಯಣ ವ್ರತವನ್ನ ಮಾಡಿದಲ್ಲಿ ಇಹಲೋಕದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಮುಕ್ತಿಯನ್ನ ಹೊಂದುವರು ಎಂಬುದಾಗಿ ನುಡಿದ ಭಗವತ್ ವಾಕ್ಯವನ್ನಾಲಿಸಿ ನಾರದ ಮಹರ್ಷಿಯು ಇಂತೆಂದನು. ಎಲೈ ಜಗದೊಡೆಯನೇ, ಈ ಸತ್ಯನಾರಾಯಣ ವ್ರತವನ್ನು ಮಾಡಲು ಫಲವೇನು ಮತ್ತು ಇದರ ವಿಧಾನವೆಂತು? ಯಾರಿಂದ ಪೂರ್ವದಲ್ಲಿ ಈ ವ್ರತವನ್ನು ಮಾಡಲ್ಪಟ್ಟಿತ್ತು? ಈ ವ್ರತವನ್ನು ಮಾಡುವುದಕ್ಕೆ ಕಾಲ ಯಾವುದು? ಇವೆಲ್ಲವನ್ನು ವಿಸ್ತಾರವಾಗಿ ಹೇಳಬೇಕೆಂದು ಕೇಳಿದ ನಾರದರಿಗೆ ಭಗವಂತನು ಹೇಳುವನು. ಈ ವ್ರತವು ದುಃಖ ಶೋಕಾದಿಗಳನ್ನು ಪರಿಹರಿಸುವುದು, ಧನ ಧಾನ್ಯಗಳನ್ನು ಸಮೃದ್ಧಿಪಡಿಸುವುದು, ಸಕಲ ಸೌಭಾಗ್ಯ ಸಂತಾನಗಳನ್ನುಂಟು ಮಾಡುವುದು, ಎಲ್ಲ ಕಡೆಯಲ್ಲಿಯೂ ಜಯವನ್ನುಂಟು ಮಾಡುವುದು. ಯಾವ ದಿನಗಳಲ್ಲಿ ಮನುಷ್ಯನಿಗೆ ವ್ರತವನ್ನು ಮಾಡಬೇಕೆಂಬ ಅಪೇಕ್ಷೆ ಉಂಟಾಗುವುದೋ ಆ ದಿವಸ ಭಕ್ತಿ ಶ್ರದ್ಧೆಗಳಿಂದ ಕೂಡಿ ಸಾಯಂಕಾಲದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿಯನ್ನು ಅರ್ಚಿಸಬೇಕು. ಧರ್ಮದಲ್ಲೇ ದೃಷ್ಟಿಯುಳ್ಳವನಾಗಿ ವಿಪ್ರರಿಂದೊಡಗೂಡಿ ಶ್ರೇಷ್ಠವಾದ ಹಾಗ ಪಾಲು ಭಕ್ಷ್ಯಗಳನ್ನು, ಬಾಳೆಹಣ್ಣು, ತುಪ್ಪ, ಹಾಲು, ರವೆ, ತಂಬಿಟ್ಟು, ಶಕ್ತಿ ಇಲ್ಲದಿದ್ದರೆ ಬೆಲ್ಲ ಸಕ್ಕರೆಗಳಿಂದ ಮಿಶ್ರಿತವಾದ ಅಕ್ಕಿ ಹಿಟ್ಟಿನ ತಂಬಿಟ್ಟು ಇವೆಲ್ಲವುಗಳನ್ನು ಹಾಗೂ ಪಾಲು ಸೇರಿಸಿ ನೈವೇದ್ಯವನ್ನು ಮಾಡಬೇಕು. ಆ ಬಳಿಕ ಫಲ ದಕ್ಷಿಣೆಗಳನ್ನು ಬ್ರಾಹ್ಮಣರಿಗೆ ಆಚಾರ್ಯರಿಗೆ ಅರ್ಪಿಸಿ ಕಥೆಯನ್ನು ಕೇಳಬೇಕು. ಅನಂತರ ಬಂಧುಗಳಿಗೂ ಇಷ್ಟ ಮಿತ್ರರಿಗೂ ಭೋಜನವನ್ನು ಮಾಡಿಸಿ ತಾನೂ ಭೋಜನವನ್ನು ಮಾಡಬೇಕು. ಈ ರೀತಿ ವ್ರತವನ್ನು ದೇವಾಲಯ, ನದಿ ತೀರ ಮೊದಲಾದ ಪ್ರದೇಶಗಳಲ್ಲಿ ಮಾಡಿದ ಬಳಿಕ ನೃತ್ಯ ಗೀತಾದಿಗಳಿಂದ ಸ್ವಾಮಿಯನ್ನ ಧ್ಯಾನಿಸಿ ಸ್ವಗೃಹವನ್ನು ಕುರಿತು ಬರಬೇಕು. ಈ ಪ್ರಕಾರ ನಾಲ್ಕು ವರ್ಷಗಳು ಈ ವ್ರತವನ್ನಾಚರಿಸಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಾಗಲಿ ಉದ್ಯಾಪನ ಉದ್ಯಾಪನೆಯನ್ನ ಮಾಡಿದರೆ ಪೂರ್ಣ ಫಲ ಪ್ರಾಪ್ತಿಯಾಗುವುದು. ಈ ಮೇರೆಗೆ ಮಾಡಲು ಖಂಡಿತವಾಗಿ ಮನುಷ್ಯರಿಗೆ ಅಭೀಷ್ಟ ಸಿದ್ಧಿಯುಂಟಾಗುವುದು. ಈ ಕಲಿಯುಗದಲ್ಲಿ ಇದಕ್ಕಿಂತಲೂ ಸುಖಕರವಾದ ಸುಲಭೋಪಾಯವಾದ ವ್ರತವಿಲ್ಲವೆಂದು ಶ್ರೀಮನ್ನಾರಾಯಣನು ನಾರದರಿಗೆ ಹೇಳಿದನೆಂಬಲ್ಲಿಗೆ ಶೌನಕಾದಿಗಳಿಗೆ ಸೂತ ಮಹರ್ಷಿಯು ಹೇಳಿದರೆಂಬಲ್ಲಿಗೆ ಮೊದಲನೆಯ ಅಧ್ಯಾಯವು ಮುಗಿಯಿತು. ಸತ್ಯಪೂರ್ಣಾಯ ನಮಃ ನೇತ್ರೇ ಪೂಜಯಾಮಿ, ಸತ್ಯಾನಂದಾಯ ನಮಃ ಭ್ರೂಮಧ್ಯಂ ಪೂಜಯಾಮಿ, ಸತ್ಯೌಷಧಾಯ ನಮಃ ಭ್ರುವಂ ಪೂಜಯಾಮಿ, ಸತ್ಯೌಷೇ ನಮಃ ಲಲಾಟಂ ಪೂಜಯಾಮಿ, ಸತ್ಯಗ್ರಹರೂಪಿಣೇ ನಮಃ ಶಿರಃ ಪೂಜಾ, ಸತ್ಯನಾರಾಯಣ ಸ್ವಾಮಿ ನಮಃ ಸರ್ವಾಣ್ಯಾಂಗಾನಿ ಪೂಜಯಾಮಿ. ಅಥಾವರಣ ಪೂಜಾಂ ಕರಿಷ್ಯೇ. ಓಂ ನಾರಾಯಣಾಯ ನಮಃ, ನರಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಆದಿಮಧ್ಯಾಂತಶೂನ್ಯಾಯ ನಮಃ, ಓಂ ವಿಷ್ಣವೇ ನಮಃ, ಓಂ ಹರಯೇ ನಮಃ, ಓಂ ಸೃಷ್ಟಿಸ್ಥಿತಿ ಸಂಹಾರಕಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಶ್ರೀ ಸತ್ಯನಾರಾಯಣ ಸ್ವಾಮಿನೇ ನಮಃ.
ಅಷ್ಟೇ ಅಷ್ಟೇ ಅಷ್ಟೇ.
ಪ್ರಥಮಾವರಣ ಪೂಜಾಂ ಸಮರ್ಪಯಾಮಿ. ಓಂ ಋಗ್ವೇದ ಸತ್ಯಾಚ್ಯುತಾಯ ನಮಃ, ಓಂ ಸತ್ಯವೀರಾಯ ನಮಃ, ಓಂ ಸತ್ಯಬೋಧಾಯ ನಮಃ, ಓಂ ಸತ್ಯಧರ್ಮಾಯ ನಮಃ, ಓಂ ಸತ್ಯಾಗ್ರಜಾಯ ನಮಃ, ಓಂ ಸತ್ಯಸಂತುಷ್ಟಾಯ ನಮಃ, ಓಂ ಸತ್ಯವರಾಹಾಯ ನಮಃ, ಓಂ ಸತ್ಯಪರಾಯಣಾಯ ನಮಃ, ಓಂ ಸತ್ಯಪೂರ್ಣಾಯ ನಮಃ, ಓಂ ಸತ್ಯೌಷಧಾಯ ನಮಃ, ಓಂ ಸತ್ಯಶಾಶ್ವ.
ಓಂ ಸತ್ಯದೇವಾಯ ನಮಃ. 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 ಓಂ ಸತ್ಯದೇವಾಯ ನಮಃ.
ಹಂಗೆ ಸ್ವಲ್ಪ ಅರ್ಶಿನ ಗಂಧ ಕುಂಕುಮ. ಓಂ ಸಹಸ್ರಶೀರ್ಷಂ ದೇವಂ ವಿಶ್ವಾಕ್ಷಂ ವಿಶ್ವಶಂಭುವಂ ವಿಶ್ವಂ ನಾರಾಯಣಂ ದೇವಮಕ್ಷ.